ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. 27ನೆಯ ಅಧ್ಯಾಯ. ದಿವ್ಯ ದೃಷ್ಟಿಯ ಅಚ್ಚರಿಗಳು. ಸ್ವಾಮೀಜಿ ಗಾಡಿ ನಿಲ್ಲಿಸಿದರು. ಪಕ್ಕದಲ್ಲಿ ಕುರುಚಲು ಗಿಡಗಳ ಪೊದೆಗಳು ಇದ್ದವು. ಗಾಡಿಯಿಂದ ಕೆಳಗಿಳಿದು ಸ್ವಾಮೀಜಿ, ನಾಗಣ್ಣ, ನೀನು ಕೆಳಗೆ ಇಳಿಯೋದಾದ್ರೆ ಇಳಿ, ಒಂದೇ ಸಮನೆ ಕುಳಿತಿದ್ದರೆ ಮಂಡಿ ಹಿಡಿದಂತಾಗುತ್ತದೆ ಎಂದರು. ನಾಗಶರ್ಮ ಹಿಂಬದಿಯಿಂದ ಕೆಳಗೆ ಇಳಿದ. ಗುರು ಶಿಷ್ಯರು ಗಾಡಿಯಿಂದ ಹಿಂದಕ್ಕೆ ಸ್ವಲ್ಪ ದೂರ ಹೆಜ್ಜೆ ಹಾಕಿದರು. ಸ್ವಾಮೀಜಿಯವರು ಬಲಬದಿಗೆ ನೋಡಿ, ನೋಡು ಶರ್ಮಣ್ಣ, ಅಲ್ಲಿ ಒಂದು ಮೇಕೆ ಮುಂಗಾಲನ್ನೆತ್ತಿ ದೊಡ್ಡ ಗಿಡದ ಎಲೆಗಳನ್ನು ತಿನ್ನುತ್ತಿದೆ. ಆದರೆ ನಾಯಿ ಮರಿಯೊಂದು ಮೇಕೆಯ ಕೆಚ್ಚಲಿಗೆ ಬಾಯಿ ಹಾಕಿ ಹಾಲು ಕುಡಿಯುತ್ತಿದೆ. ಇದು ಇವತ್ತಿನ ಪ್ರಸಂಗವಲ್ಲ. ನಾಯಿ ಪುಟ್ಟಮರಿಯಾಗಿದ್ದಾಗಿನಿಂದ ಮೇಕೆಗೂ ಅದಕ್ಕೂ ಸಂಬಂಧ ಏರ್ಪಟ್ಟಿದೆ. ಇದು ಜನ್ಮಾಂತರದ ತಾಯಿ ಮಗು ಸಂಬಂಧ. ಜಗತ್ತಿನಲ್ಲಿ ರಕ್ತ ಸಂಬಂಧ ಮತ್ತು ಸ್ನೇಹ ಸಂಬಂಧ ಎಂಬ ಎರಡೇ ಸಂಬಂಧ ಇರುವುದು. ಇದುವರೆಗೆ ನಾನು ಅನೇಕ ಕುಟುಂಬಗಳನ್ನು ಗಮನಿಸಿದ್ದೇನೆ. ಅಲ್ಲೆಲ್ಲೂ ನನಗೆ ರಕ್ತ ಸಂಬಂಧದ ಹಿರಿಮೆ ಕಂಡುಬರಲಿಲ್ಲ. ಲೋಕಾಪವಾದದ ದೃಷ್ಟಿಯಿಂದ ಬೂಟಾಟಿಕೆ, ಕೃತ್ರಿಮ ಸಂಬಂಧವಿರಿಸಿಕೊಂಡವರು ಹೆಚ್ಚಾಗಿ ಕಂಡುಬಂದಿದ್ದಾರೆ. ಆದರೆ ಸ್ನೇಹ ಸಂಬಂಧದ ಉಜ್ವಲತೆಯನ್ನು ಸಾರುವ ನೂರಾರು ಸಾವಿರಾರು ಪ್ರಸಂಗಗಳು ಕಂಡುಬಂದಿವೆ. ಸ್ನೇಹದ್ರವ್ಯವು ಎಲ್ಲಕ್ಕಿಂತ ಮಿಗಿಲಾದುದು. ಅದು ಇದ್ದರೆ ತಾಯಿ ಮಕ್ಕಳು, ತಂದೆ ಮಕ್ಕಳು, ಅಣ್ಣ ತಂಗಿಯರು, ಅಕ್ಕ ತಮ್ಮಂದಿರು, ಹೀಗೆ ಜನ್ಮಗತ ಸಂಬಂಧಗಳು ಗಟ್ಟಿಯಾಗುತ್ತವೆ. ಈಗ ನೋಡು, ಈ ಮೇಕೆ ಮತ್ತು ನಾಯಿ ಮರಿಯದ್ದು ಈ ಜನ್ಮದ ಮಟ್ಟಿಗೆ ಸ್ನೇಹ ಸಂಬಂಧ. ಋಣಾನುಬಂಧವಿದ್ದರೆ ಸ್ನೇಹ ಹುಟ್ಟಿ ಗಾಢವಾಗುತ್ತದೆ. ಅದಿಲ್ಲವಾದಲ್ಲಿ ಸಂಬಂಧವು ಕೃತಕವಾಗಿರುತ್ತದೆ ಎಂದು ಸ್ವಾಮೀಜಿ ಮಾತು ಮುಗಿಸಿ ಒಮ್ಮೆ ನೀಲಾಕಾಶದ ಕಡೆಗೆ ನೋಡಿದರು. ನಾಗಣ್ಣ, ಗಾಡಿ ಹತ್ತು, ನಾವು ಇನ್ನೂ ಬಹಳ ದೂರದವರೆಗೆ ಪ್ರಯಾಣ ಮಾಡಬೇಕು ಎಂದರು. ಇಬ್ಬರು ಬಂಡಿ ಹತ್ತಿ ಕುಳಿತರು. ಬೆಳಗ್ಗಿನ ಸುಮಾರು 10 ಗಂಟೆ ಸಮಯವಿರಬಹುದು. ಗಾಳಿ, ಬಿಸಿಲು, ವಾತಾವರಣ ಎಲ್ಲವೂ ಹಿತಕರವಾಗಿತ್ತು. ಎತ್ತುಗಳು ಲಘುಬಗೆಯಿಂದ ಹೆಜ್ಜೆ ಹಾಕುತ್ತಿದ್ದವು. ಪರಿವ್ರಾಜಕರು ಸ್ವಲ್ಪ ಕುಡಿಯುವ ನೀರು ಕೊಡು ಶರ್ಮಾ ಎಂದರು.
ಶರ್ಮನು ಬಾಟಲಿಯಿಂದ ಲೋಟಕ್ಕೆ ನೀರು ಬಗ್ಗಿಸಿಕೊಟ್ಟನು. ನೀರು ಕುಡಿದು ಸ್ವಾಮೀಜಿ, ನೋಡು, ನಮ್ಮ ಸಾಮಾನ್ಯ ದೃಷ್ಟಿಗೆ ಈ ಜಗತ್ತು ಎಷ್ಟೊಂದು ಸುಂದರವಾಗಿದೆ. ಇಲ್ಲೇ ನೋಡು, ದೂರದ ಬೆಟ್ಟಗುಡ್ಡಗಳು, ಚಲಿಸುತ್ತಿರುವ ಹಾವಿನಂತೆ ಕಾಣುವ ಈ ರಸ್ತೆ, ಪಕ್ಕದ ಮರಗಿಡಗಳು ಎಲ್ಲವೂ ದೃಗ್ಗೋಚರ ಮನೋಹರ. ಅಂದ ಮಾತ್ರಕ್ಕೆ ದೃಗ್ಗೋಚರವೇ ಪರಮಸತ್ಯವಲ್ಲ. ಎಲ್ಲ ಭೌತಿಕ ರಚನೆಗಳಿಗೂ ಅಳಿವು ಎಂಬುದಿದೆಯಪ್ಪ. ನಮ್ಮ ದೃಷ್ಟಿಯು ಭೌತಿಕವಾದುದನ್ನು ಗುರುತಿಸುತ್ತದೆ, ಅಭೌತಿಕವಾದುದನ್ನು ಅದು ಕಾಣಲಾರದು. ಆಜ್ಞಾಚಕ್ರ ಎಂದರೆ ಎರಡು ಹುಬ್ಬಿನ ನಡುವೆ ಮಾನವನಿಗೆ ಮೂರನೇ ಕಣ್ಣು ಇದೆ. ಅದು ಗಾಢವಾಗಿ ಮುಚ್ಚಿಬಿಟ್ಟಿದೆ. ಇದನ್ನು ಮನೋಬಲದಿಂದ ತೆರೆದು ನೋಡುವುದನ್ನು ಕಲಿಯಬೇಕು. ಸರಳವಾಗಿ ಹೇಳಬೇಕೆಂದರೆ ಒಳಗಣ್ಣು ಎಂದರೆ ಇದೇ ಆಗಿದೆ. ಮಹಾತ್ಮರಲ್ಲಿ ಒಳಗಣ್ಣಿಗೆ ಅದ್ಭುತ ಶಕ್ತಿ ಇರುತ್ತದೆ. ಅವರು ಇದ್ದಲ್ಲಿಂದಲೇ ವಿದೇಶದ ಜನ ವಾಹನಗಳನ್ನು ನೋಡಬಲ್ಲರು. ಹೀಗೆ ದಿವ್ಯ ಶಕ್ತಿ ಸಂಪನ್ನವಾದ ಅವರ ಒಳಗಣ್ಣಿಗೆ ದಿವ್ಯ ದೃಷ್ಟಿ ಎನ್ನುತ್ತಾರೆ. ಈ ದಿವ್ಯ ದೃಷ್ಟಿಯ ಬಲದಿಂದ ನಮ್ಮ ಶ್ರೀ ಗುರುನಾಥರು ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಿದರು. ಅವರು ತಮ್ಮಲ್ಲಿದ್ದ ಸಮಸ್ತ ದೈವಶಕ್ತಿಯನ್ನು ಜಗತ್ತಿನ ಕಲ್ಯಾಣಕ್ಕಾಗಿಯೇ ಬಳಸಿದರು. ಅದರಿಂದಾಗಿಯೇ ಅವರು ಅವಧೂತರೂ ಹೌದು, ಈ ಶತಮಾನದ ಶ್ರೇಷ್ಠ ಸಂತರಲ್ಲೊಬ್ಬರೂ ಹೌದು. ಗುರುತತ್ವವು ಸರ್ವಕಾಲಿಕವಾದುದು. ಅದು ಆದಿ ಅಂತ್ಯಗಳಿಗೂ ಅತೀತವಾದುದು. ಅದು ಪರಬ್ರಹ್ಮ ತತ್ವದಲ್ಲಿ ಗಾಳಿಯೊಡನೆ ಪರಿಮಳವು ಬೆರೆತಿರುವಂತೆ ಬೆರೆತಿದೆ. ಆದ್ದರಿಂದ ಗುರುತತ್ವ ಒಂದೇ, ಗುರುರೂಪ ನೂರಾರು. ಒಂದೊಂದು ರೂಪದಲ್ಲಿ ಬಂದಾಗಲೂ ಗುರುವು ಸಹಸ್ರಾರು ಲಕ್ಷಾಂತರ ಭಕ್ತರ ಉದ್ಧಾರ ಮಾಡಿ ಅವರು ಸತ್ಯ ಪಥದೆಡೆಗೆ ಬರುವಂತೆ ಮಾಡುತ್ತಾರೆ. ಪ್ರೇಮಸುಧೆ, ಜ್ಞಾನಧಾರೆ ಎರಡನ್ನು ಹಾಲು ಜೇನಿನಂತೆ ಉಣಿಸಿ ಸಲಹುವ ಗುರುವು ಪ್ರತ್ಯಕ್ಷ ಪರಮಾತ್ಮ ಎಂಬ ದೃಢ ನಂಬಿಕೆ ಇದ್ದಾಗ ಜೀವನವು ಸುಗಮವಾಗುತ್ತದೆ. ಒಮ್ಮೆ ಶ್ರೀ ಗುರುನಾಥರ ಭಕ್ತರೊಬ್ಬರು ತಮ್ಮ ಕಾರ್ನಲ್ಲಿ ಕಡೂರಿನವರೆಗೆ ಬಂದು ಗುರುಗಳನ್ನು ಸ್ಮರಿಸಿಕೊಂಡರೂ ಈಗ ಗುರುನಿವಾಸಕ್ಕೆ ಹೋದರೆ ಬಹಳ ವೇಳೆಯಾಗುತ್ತದೆ, ಬೇಗ ಊರಿಗೆ ತಲುಪಬೇಕು ಎಂಬ ಆಲೋಚನೆ ಮಾಡಿ ಚಾಲಕನಿಗೆ ಸೂಚನೆ ನೀಡಿ ಪ್ರಯಾಣ ಮುಂದುವರೆಸಿದರು. ಚಾಲಕನು ಹೊಸಬನೇನಲ್ಲ. ವಾಹನ ಸಾಗುತ್ತಿತ್ತು. ಬಾಣಾವರದ ಸಮೀಪಕ್ಕೆ ಬರುವ ವೇಳೆಗೆ ಚಾಲಕನಿಗೆ ಹತೋಟಿ ತಪ್ಪಿ ವಾಹನವು ರಸ್ತೆ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದು ನಿಂತಿತು. ವಾಹನಕ್ಕೆ ಹೆಚ್ಚಿನ ಹಾನಿಯೇನೂ ಆಗಲಿಲ್ಲ. ಒಳಗಿದ್ದ ಗುರುಭಕ್ತರಿಗೆ ಸಣ್ಣ ಪೆಟ್ಟೂ ಆಗಲಿಲ್ಲ. ಇತ್ತ ಗುರುನಿವಾಸದಲ್ಲಿ ಸಾಕಷ್ಟು ಜನ ಭಕ್ತರು ಇದ್ದರು. ಎಂದಿನಂತೆ ಸಂಭ್ರಮವೂ ಇತ್ತು. ಕುರ್ಚಿಯಲ್ಲಿ ಆಸೀನರಾಗಿದ್ದ ಶ್ರೀ ಗುರುವರ್ಯರು, ನೋಡಯ್ಯ, ಇಲ್ಲಿಗೆ ಬರದೆ ಹೋಗ್ತಾ ಇದ್ದಾನೆ, ಎಲ್ಲಿ ಹೋಗ್ತಾನೆ, ಇಲ್ಲಿಗೇ ಬರಬೇಕು ಎಂದರು. ಈ ರೀತಿ ಹೇಳಿದ್ದು ಆ ಭಕ್ತರು ಕಡೂರನ್ನು ಬಿಟ್ಟ ಬಳಿಕ. ಯಾವಾಗ ಲಘು ಅಪಘಾತವಾಯಿತೋ ಆಗ ಆ ಭಕ್ತರಿಗೆ ಪ್ರಯಾಣ ಮುಂದುವರಿಸುವ ಬದಲು ಗುರುನಿವಾಸಕ್ಕೆ ಬರುವುದೇ ಲೇಸು ಎನಿಸಿತು. ಹಾಗೆಯೇ ಮಾಡಿದರು. ಶ್ರೀ ಗುರುಗಳ ಮುಂದೆ ಬಂದು ನಿಂತಾಗ ನಡೆದ ಘಟನೆ ಏನೆಂದು ಗುರುಗಳೇ ಹೇಳಿದರು. ನಂತರ ಆಯಿತು, ಕುಳಿತಿರಿ ಎಂದರು. ಮಧ್ಯಾಹ್ನದ ಪ್ರಸಾದ ಸ್ವೀಕರಿಸಿದ ಬಳಿಕ ಗುರುಗಳು ಇನ್ನು ಹೊರಡಿ ಎಂದು ಅಪ್ಪಣೆ ನೀಡಿ ಆಶೀರ್ವದಿಸಿದರು. ಆ ಭಕ್ತರು ಸುಖವಾಗಿ ಬೆಂಗಳೂರು ತಲುಪಿದರು. ಮುಂದೇನಾಗುತ್ತದೆ ಎಂಬುದು ನಮಗೆ ತಿಳಿಯದು. ಆದರೆ ಸದ್ಗುರುಗಳಿಗೆ ಶಿಷ್ಯನ ಎಲ್ಲ ವಿಚಾರಗಳು ತಿಳಿದಿರುತ್ತದೆ. ಗುರುದರ್ಶನ ಮಾತ್ರದಿಂದಲೇ ಅನೇಕ ವಿಘ್ನಗಳು, ಆಪತ್ತುಗಳು ನಿವಾರಣೆಯಾಗುತ್ತದೆ. ಆದುದರಿಂದ ಗುರುದರ್ಶನದ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬಾರದು. ನೋಡಿದೆಯಾ, ಗುರುಸ್ಮರಣೆ ಮಾಡಿದ ಭಕ್ತರನ್ನು ಗುರುಗಳು ಹೇಗೆ ಕಾಪಾಡಿದರು ಎಂಬುದು ತಿಳಿಯಿತೆ? ಇನ್ನು ಮತ್ತೂ ಒಂದು ಪ್ರಸಂಗವಿದೆ, ಅದೇನೆಂದು ಕೇಳು. ಕಷ್ಟ ಕ್ಲೇಶಗಳು ಅಲೆ ಅಲೆಯಾಗಿ ಬರುತ್ತಲೇ ಇರುತ್ತವೆ. ಆಸೆ ಎಂಬ ರಭಸದ ಗಾಳಿಯೇ ಬಹಳಷ್ಟು ಕಷ್ಟ ಕ್ಲೇಶಗಳಿಗೆ ಕಾರಣ. ಮತ್ತೆ ಕೆಲವು ಕಷ್ಟಗಳಿಗೆ ಪ್ರಾರಬ್ಧ ಕರ್ಮವು ಕಾರಣ. ಸದ್ಗುರುವು ಕಷ್ಟಗಳ ಮೂಲವನ್ನು ಗುರುತಿಸಿ ಅದನ್ನು ನಿವಾರಿಸುತ್ತಾನೆ, ಇಲ್ಲವೇ ಕಷ್ಟವನ್ನು ಮುಂದೂಡುತ್ತಾನೆ. ಭಕ್ತರು ಒಂದೋ ಎರಡೋ ಕಷ್ಟಗಳ ಪರಿಹಾರಕ್ಕಾಗಿ ಗುರುಗಳ ಬಳಿ ಬರುತ್ತಾರೆ. ಆದರೆ ವರ್ತಕರೊಬ್ಬರು ತಮ್ಮ 17 ಸಮಸ್ಯೆಗಳನ್ನು ಪಟ್ಟಿ ಮಾಡಿಕೊಂಡರು. ಈ ಅಷ್ಟೂ ಸಮಸ್ಯೆಗಳನ್ನು ಗುರುಗಳ ಬಳಿ ಹೇಳಿಕೊಂಡು ಪರಿಹಾರ ಪಡೆದುಕೊಳ್ಳಬೇಕು ಎಂಬುದು ಅವರ ಲೆಕ್ಕಾಚಾರ. ತಮ್ಮ ಊರಿನಿಂದ ಹೊರಟು ಶ್ರೀ ಗುರುನಿವಾಸಕ್ಕೆ ಬಂದರು. ಆ ದಿನವೂ ಸಾಕಷ್ಟು ಭಕ್ತರು ಗುರುವರ್ಯರ ಎದುರು ಕುಳಿತಿದ್ದರು. ಇವರು ಆಸೀನರಾದರು. ಜೇಬಿನಲ್ಲಿದ್ದ ಪಟ್ಟಿಯನ್ನು ತೆಗೆದುಕೊಳ್ಳಲು ಮುಂದಾದರು. ಆಗ ಗುರುಗಳು, ಸಮಸ್ಯೆಗಳ ಪಟ್ಟಿಯನ್ನು ಏಕೆ ಹೊರತೆಗೆಯುತ್ತೀರಿ? ನೀವು 17 ಸಮಸ್ಯೆಗಳನ್ನು ಬರೆದುಕೊಂಡು ಬಂದಿದ್ದೀರಿ. ಅವುಗಳಲ್ಲಿ 10 ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಟ್ಟಿದ್ದೇನೆ. ಬಾಕಿ ಇರುವುದು 7 ಸಮಸ್ಯೆಗಳು ಮಾತ್ರ. ಸ್ವಲ್ಪ ಸಮಯ ತಾಳಿ ಎಂದರು. ಆ ವರ್ತಕರಿಗೆ ಪರಮಾಶ್ಚರ್ಯವಾಯಿತು. ಅವರು ಮನೆಯಿಂದ ಹೊರಡುವ ಮುನ್ನ ಬರೆದಿಟ್ಟುಕೊಂಡಿದ್ದ 17 ಸಮಸ್ಯೆಗಳು ಶ್ರೀ ಗುರುಗಳ ದಿವ್ಯ ದೃಷ್ಟಿಗೆ ಗೋಚರವಾಗಿತ್ತು. ಸಾಮರ್ಥ್ಯಗಳಿಗೆ ಪರಿಮಿತಿ ಇರುವುದು ನಮಗೆ ಮಾತ್ರ. ಪರಬ್ರಹ್ಮನೇ ಆಗಿರುವ ಶ್ರೀ ಗುರುವು ಪರಿಮಿತಿಗೆ ಅತೀತನು.
ನೋಡಪ್ಪ, ಗೋವತ್ಸ ನ್ಯಾಯದಂತೆ ಶ್ರೀ ಗುರುಗಳು ಭಕ್ತನ ಸಮಸ್ಯೆಗಳನ್ನು ತಾವಾಗಿಯೇ ಅರಿತು ಪರಿಹರಿಸಿದ್ದಾರೆ. ಇದಕ್ಕಿಂತ ಮಹಾಪುಣ್ಯ ಬೇರೇನಿದೆ? ಮತ್ತೊಂದು ಸಂದರ್ಭದಲ್ಲಿ ಏನಾಯಿತೆಂಬುದನ್ನು ನೋಡು. ಇದು ಕುತೂಹಲಕಾರಿ ಪ್ರಸಂಗವಾಗಿದೆ. ಅದು ಜಿಲ್ಲಾ ಕೇಂದ್ರಕ್ಕೆ ಸಮೀಪದ ಒಂದು ಹಳ್ಳಿ. ಆ ಇಡೀ ಹಳ್ಳಿಯ ಬಹುತೇಕ ವಿಪ್ರ ಕುಟುಂಬಗಳಲ್ಲಿ ಗುರುಭಕ್ತಿಗೆ ಪ್ರಾಧಾನ್ಯತೆ. ಅವರೆಲ್ಲರೂ ಅವಧೂತ ಗುರುಗಳ ಮಹಿಮಾತಿಶಯವನ್ನು ಬಣ್ಣಿಸುತ್ತಾ ಆನಂದ ಪಡುವವರು. ಅಲ್ಲಿನ ಒಂದು ಮನೆಯಲ್ಲಿ ಅವಧೂತ ಗುರುವರ್ಯರು ತಮ್ಮ ದೇಹತ್ಯಾಗಕ್ಕೆ ಮೊದಲೇ ಅವಧೂತ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಸ್ಮೃತಿ ವೇದಿಕೆಯನ್ನು ನಿರ್ಮಾಣ ಮಾಡಿಸಿದ್ದು, ಆ ಮನೆಯಲ್ಲಿ ಅನೇಕ ಅಚ್ಚರಿಗಳು ಜರುಗುತ್ತಿವೆ. ಸಾವಿರಾರು ಮೈಲಿ ದೂರದಿಂದ ಸಾಧು ಸಂತರು ಆ ಮನೆಗೆ ಅಥವಾ ಆವರಣಕ್ಕೆ ಬಂದು ಆತಿಥ್ಯ ಸ್ವೀಕರಿಸಿ ಮುಂದೆ ಎಲ್ಲಿಗೋ ಹೊರಟು ಬಿಡುತ್ತಾರೆ. ಅದೊಂದು ದಿನ ಆ ಮನೆಯ ಯುವ ಭಕ್ತರೊಬ್ಬರು ಸಂಜೆಯ ವೇಳೆಗೆ ಊರಿನ ಮುಖ್ಯ ಬೀದಿಯ ಬದಿಯಲ್ಲಿದ್ದ ಬಸ್ ನಿಲುಗಡೆ ತಾಣದ ಸಮೀಪಕ್ಕೆ ಯಾವುದೋ ಒಂದು ಕಾರ್ಯನಿಮಿತ್ತವಾಗಿ ಬಂದಿದ್ದರು. ಆಗ ಅವರು ಊರಿನ ಮುಖ್ಯ ಬೀದಿಯಲ್ಲಿ ಓರ್ವ ವಿಶಿಷ್ಟ ವ್ಯಕ್ತಿಯನ್ನು ಕಂಡರು. ಆತನು ಆನಂದ ಪರವಶತೆಯಿಂದ ಹೆಜ್ಜೆ ಹಾಕುತ್ತಿದ್ದನು. ಪ್ರಪಂಚದ ಬಗೆಗೆ ಒಂದು ಬಗೆಯ ನಿರ್ಲಿಪ್ತ ಭಾವವು ಅವನಲ್ಲಿದ್ದಂತೆ ತೋರಿತು. ಎತ್ತರದ ಆಳು, ಒಂದು ದಪ್ಪ ಬಟ್ಟೆಯನ್ನು ಹೊದೆದಿದ್ದಾನೆ. ತಲೆಗೂದಲು, ಗಡ್ಡ, ಮೀಸೆ ಉದ್ದವಾಗಿ ಬೆಳೆದಿದೆ. ತಲೆಗೆ ಒಂದು ಕೆಂಪು ಬಟ್ಟೆಯನ್ನು ಸುತ್ತಿಕೊಂಡಿದ್ದಾನೆ. ಆತನ ಕಣ್ಣುಗಳಲ್ಲಿ ಕಾಂತಿ ಇದೆ, ಮುಖದಲ್ಲಿ ತೇಜಸ್ಸಿದೆ. ಇದರಿಂದಾಗಿ ಈ ಯುವ ಗುರುಭಕ್ತ ಅವರತ್ತ ಆಕರ್ಷಿತನಾಗಿ ಆ ವಿಶಿಷ್ಟ ವ್ಯಕ್ತಿಗೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಡಲು ಹೋದನು. ಅವರು ಅದನ್ನು ನಿರಾಕರಿಸಿದರು. ಆದರೂ ಈತ ಆ ಮಹಾತ್ಮರನ್ನು ಬಿಡಲಿಲ್ಲ. ಮತ್ತೆ ಅವರ ಮುಂದೆ ಹೋಗಿ 100ರ ಒಂದು ನೋಟನ್ನು ಅವರ ಕೈಗೆ ಕಾಣಿಕೆಯಾಗಿ ಕೊಟ್ಟು ನಮಸ್ಕರಿಸಿದನು. ಆ ಮಹಾತ್ಮರು ಆ ನೋಟನ್ನು ಕೈಲಿ ಹಿಡಿದು ಕ್ಷಣಕಾಲ ದಿಟ್ಟಿಸಿ ನೋಡಿ ಜೋರಾಗಿ ನಕ್ಕು ಬಿಟ್ಟರು. ನಂತರ ಅಷ್ಟೇ ಜೋರಾಗಿ ಅತ್ತು ಬಿಟ್ಟರು. ನಂತರ ಗುರುಭಕ್ತನಿಗೆ ಆ ನೋಟನ್ನು ವಾಪಸ್ಸು ಕೊಟ್ಟರು. ಮತ್ತೆ ಮುಂದೆ ಹೆಜ್ಜೆ ಹಾಕತೊಡಗಿದರು. ಆಗ ಯುವ ಗುರು ಭಕ್ತನಿಗೆ ಮನದಲ್ಲಿ ಏನೋ ಹೊಳೆದಂತಾಗಿ ತಮ್ಮ ಬಳಿಯಿದ್ದ ಮೊಬೈಲ್ನಿಂದ ಅವಧೂತ ಗುರುವರ್ಯರಿಗೆ ಫೋನ್ ಮಾಡಿ ನಡೆದುದೆಲ್ಲವನ್ನೂ ವಿವರಿಸಿದನು. ಆಗ ಶ್ರೀ ಗುರುನಾಥರು, ಅವರು ಅವಧೂತರು, ಬಹಳ ದೂರದ ಸ್ಥಳದಿಂದ ಬಂದಿದ್ದಾರೆ. ಅವರನ್ನು ಹಾಗೆಯೇ ಹೋಗಲು ಬಿಡಬೇಡಿ. ಅವರಿಗೆ ಒಂದು ಹೊಸ ಪಂಚೆ ಕೊಡಿ, ಕುಡಿಯಲು ಒಂದು ಲೋಟ ಹಾಲು ಕೊಡಿ ಎಂದರು. ಶ್ರೀ ಗುರುನಾಥರಿಂದ ಇಷ್ಟು ಸೂಚನೆ ಬಂದ ಕೂಡಲೇ ಕಾರ್ಯಪ್ರವೃತ್ತರಾದ ಇವರು ಹೊಸ ಪಂಚೆ ಹಾಗೂ ಒಂದು ಲೋಟ, ಒಂದು ಬಾಟಲಿಯಲ್ಲಿ ಹಾಲು ಹೊಂದಿಸಿಕೊಂಡು ಮಿತ್ರರೊಬ್ಬರ ಬೈಕೇರಿ ಆ ಮಹಾತ್ಮರನ್ನು ಹಿಂಬಾಲಿಸಿದರು. ಏಕೆಂದರೆ ಅವರು ನಡಿಗೆಯನ್ನು ಚುರುಕುಗೊಳಿಸಿ ಸಾಕಷ್ಟು ದೂರ ಮುಂದೆ ಹೋಗಿದ್ದರು. ಈ ಗುರುಭಕ್ತರು ಬೈಕ್ನಲ್ಲಿ ಮತ್ತೆ ಅವರ ಮುಂದೆ ಬಂದು ನಿಂತರು. ಅವರು ನಿಂತರು. ಇವರು ಲೋಟಕ್ಕೆ ಹಾಲು ಬಗ್ಗಿಸಿ ಅವರ ಕೈಗೆ ಕೊಟ್ಟರು. ಆ ಮಹಾತ್ಮರು ಕ್ಷಣಕಾಲ ಹಾಲನ್ನು ನೋಡಿ ಹಾಲಿನ ಲೋಟ ವಾಪಸ್ಸು ಕೊಟ್ಟರು. ಈ ಗುರುಭಕ್ತರು ಆ ಮಹಾತ್ಮರನ್ನು ಕ್ಷಣಕಾಲ ನಿಲ್ಲುವಂತೆ ವಿನಂತಿಸಿ ಬರೀ ಲಂಗೋಟಿಯಲ್ಲಿದ್ದ ಅವರಿಗೆ ಹೊಸ ಪಂಚೆ ಉಡಿಸಿ ನಮಸ್ಕರಿಸಿದರು. ಆ ಮಹಾತ್ಮರು ಯಾವ ಮಾತೂ ಆಡದೆ ಕ್ಷಣಕಾಲ ಹಾಗೆಯೇ ನಿಂತಿದ್ದರು. ಹಠಾತ್ತನೆ ಆಗಷ್ಟೇ ಉಡಿಸಿದ್ದ ಹೊಸ ಪಂಚೆಯನ್ನು ಬಿಚ್ಚಿ ಗುರುಭಕ್ತರಿಗೆ ವಾಪಸ್ಸು ಕೊಟ್ಟು ವೇಗವಾಗಿ ಮುಂದೆ ಹೆಜ್ಜೆ ಹಾಕಿದರು. ಈ ಗುರುಭಕ್ತರಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಮತ್ತೆ ಶ್ರೀ ಗುರುನಾಥರಿಗೆ ಫೋನ್ ಮಾಡಿದರು. ನಡೆದಿದ್ದೆಲ್ಲವನ್ನೂ ವಿವರಿಸಿದರು. ಆಗ ಶ್ರೀ ಗುರುನಾಥರು, ಅವಧೂತರು ಹಾಗೆಯೇ ಕಣಯ್ಯ, ನೀನು ಹಣ ಕೊಟ್ಟಾಗ ನಕ್ಕಿದ್ದು ಏಕೆಂದರೆ ಸುಖಕ್ಕೆ ಈ ಹಣವೇ ಕಾರಣ ಎಂದು, ಅತ್ತಿದ್ದು ಏಕೆಂದರೆ ದುಃಖಕ್ಕೂ ಈ ಹಣವೇ ಕಾರಣ ಎಂದು, ತನ್ನ ಸಮಸ್ಥಿತಿಯಲ್ಲಿಯೇ ತಾನಿರಬೇಕೆಂದು ಹಣವನ್ನು ವಾಪಸ್ಸು ಕೊಟ್ಟರು. ಹಾಲು ಮೊದಲಾದ ಆಹಾರ ಪದಾರ್ಥಗಳ ಸತ್ವವನ್ನು ನೋಡಿ ಆಘ್ರಾಣಿಸಿ ಪಡೆದುಕೊಳ್ಳುವ ಸಾಮರ್ಥ್ಯ ಅವರಿಗೆ ಇರುತ್ತದೆ. ಆದುದರಿಂದ ಹಾಲನ್ನು ಕುಡಿಯದೆ ವಾಪಸ್ಸು ಕೊಟ್ಟರು. ಅದು ಈಗ ತೀರ್ಥ, ನೀವೆಲ್ಲರೂ ಅದನ್ನು ಸ್ವೀಕರಿಸಿ. ಹಾಗೆಯೇ ಅವರು ವಾಪಸ್ಸು ಕೊಟ್ಟ ಹಣ ಮತ್ತು ಪಂಚೆಯನ್ನು ದೇವರ ಕೋಣೆಯಲ್ಲಿಟ್ಟು ನಿತ್ಯವೂ ಪೂಜೆ ಮಾಡಿ, ಅದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತದೆ ಎಂದರು. ಯುವಗುರು ಭಕ್ತರಿಗೆ ತಾವು ಭಗವಂತನನ್ನು ಪ್ರತ್ಯಕ್ಷವಾಗಿ ನೋಡಿದಷ್ಟು ಹರ್ಷವಾಯಿತು. ಆ ಅವಧೂತ ಮಹಾತ್ಮರು ಹೋದ ದಾರಿಯನ್ನೇ ನಿಟ್ಟಿಸಿ ನೋಡಿದರು. ಮಿಂಚಿನ ವೇಗದಲ್ಲಿ ಸಾಗಿದ ಅವರು ಕಣ್ಣಿಗೆ ಕಾಣದಂತೆ ಬಹಳ ದೂರ ಹೊರಟು ಹೋಗಿದ್ದರು. ಅವರು ಮತ್ತೆಂದೂ ಆ ಊರಿಗೆ ಬರಲಿಲ್ಲ.
ಆದಿಗುರು ಅವಧೂತ ಶ್ರೀ ದತ್ತಾತ್ರೇಯರು ಇಂದಿಗೂ ಸಂಚಾರಿಗಳು. ಪುಣ್ಯಶಾಲಿಗಳಿಗೆ ಅವರ ದರ್ಶನವಾಗುತ್ತದೆ ಎಂಬುದನ್ನು ಈ ಪ್ರಸಂಗ ದೃಢಪಡಿಸುತ್ತದೆ. ರೂಪದಿಂದ ನಿಜತತ್ವವನ್ನು ಗ್ರಹಿಸಲಾಗುವುದಿಲ್ಲ. ತತ್ವವು ಅದರದೇ ಆದ ಲಕ್ಷಣಗಳಿಂದ ಪ್ರಕಟವಾಗುತ್ತದೆ. ಆ ತತ್ವವು ಒಂದೇ, ಏಕಮೇವಾದ್ವಿತೀಯವಾದ ಈ ಗುರುತತ್ವಕ್ಕೆ ನಮೋ ನಮಃ. ನಮ್ಮ ಶ್ರೀ ಗುರುಗಳು ತಾವಿದ್ದಲ್ಲಿಂದಲೇ ಮಹಾತ್ಮರನ್ನು ಹೇಗೆ ಗುರುತಿಸಿದರು ಎಂಬುದು ತಿಳಿಯಿತಲ್ಲವೇ? ಗಣ್ಯ ವ್ಯಕ್ತಿಯೊಬ್ಬರ ಕುಟುಂಬದ ಯುವಕನು ನಾಪತ್ತೆಯಾಗಿದ್ದನು. ಆತನನ್ನು ನಮ್ಮ ಶ್ರೀ ಗುರುಗಳು ದಿವ್ಯದೃಷ್ಟಿಯಿಂದ ಹುಡುಕಿಕೊಟ್ಟಿದ್ದು ಹೇಗೆ ಎಂಬುದಕ್ಕೆ ಈ ಪ್ರಸಂಗವನ್ನು ಆಲಿಸು. ಅದು ನಾಡಿನ ಗಣ್ಯ ವ್ಯಕ್ತಿಯೊಬ್ಬರ ಕುಟುಂಬ. ಈ ಕುಟುಂಬದ ಓರ್ವರ ಮಗನಿಗೆ ಕಾರಣಾಂತರದಿಂದ ತೀವ್ರ ವಿಷಷ್ಣತೆಯುಂಟಾಗಿ ಆ ವಿಷಷ್ಣತೆಯಲ್ಲಿ ಆತನು ಅದೊಂದು ರಾತ್ರಿ ಯಾರಿಗೂ ಹೇಳದೆ ಕೇಳದೆ ಮನೆ ಬಿಟ್ಟು ಹೊರಟು ಹೋದ. ಒಂದು ವಾರ ಕಳೆದರೂ ಆತನು ಮನೆಗೆ ವಾಪಸಾಗಲಿಲ್ಲ. ಮನೆಯವರಿಗೆ ಆತಂಕ ಹೆಚ್ಚಾಯಿತು. ಆತನನ್ನು ಹುಡುಕಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನೂ ಮಾಡಿದರು, ಪ್ರಯೋಜನವಾಗಲಿಲ್ಲ. ಅನೇಕ ಅನೇಕ ಜ್ಯೋತಿಷಿಗಳ ಮೊರೆ ಹೋದರು, ಅದು ಫಲ ನೀಡಲಿಲ್ಲ. ಆಗ ಅವರಿಗೆ ಯಾರೋ ಒಬ್ಬ ಗುರುಭಕ್ತರು ಅವಧೂತ ಶ್ರೀ ಗುರುನಾಥರ ಬಗೆಗೆ ತಿಳಿಸಿದರು. ಆಗ ಆ ಗಣ್ಯ ವ್ಯಕ್ತಿಯ ಸಹೋದರ ಶ್ರೀ ಗುರುನಾಥರ ದರ್ಶನ ಮಾಡಲೇಬೇಕೆಂದು ನಿರ್ಧರಿಸಿದರು. ಮರುದಿನವೇ ತಮ್ಮ ವಾಹನದಲ್ಲಿ ಹೊರಟು ಶ್ರೀ ಗುರುಕ್ಷೇತ್ರ ತಲುಪಿದರು. ಶ್ರೀ ಗುರುನಾಥರ ನಿವಾಸಕ್ಕೆ ಬಂದು ಗುರುಗಳಿಗೆ ಗೌರವ ಸಲ್ಲಿಸಿ ಮಗನು ಕಾಣೆಯಾಗಿರುವ ವೃತ್ತಾಂತವನ್ನೆಲ್ಲ ವಿವರಿಸಿದರು. ಶ್ರೀ ಗುರುಗಳು ಅವರ ಮೇಲೆ ಕೃಪಾದೃಷ್ಟಿ ಬೀರಿ, ನಿಮ್ಮ ವಾಹನವಿದೆಯಲ್ಲವೇ? ಸರಿ, ನಾನು ಅದರಲ್ಲಿ ಬಂದು ಕೂರುತ್ತೇನೆ. ನಿಮ್ಮ ಚಾಲಕ ನಾನು ಹೇಳಿದಂತೆ ವಾಹನ ಓಡಿಸಬೇಕು ಎಂದರು. ಅವರು ಅದಕ್ಕೆ ಒಪ್ಪಿದರು. ಶ್ರೀ ಗುರುಗಳು ಮುಂದಿನ ಸೀಟ್ನಲ್ಲಿ ಚಾಲಕನ ಪಕ್ಕ ಕುಳಿತರು. ಉಳಿದವರು ಹಿಂದಿನ ಸೀಟ್ನಲ್ಲಿ ಕುಳಿತರು. ಗುರುಗಳ ಸೂಚನೆಯಂತೆ ಚಾಲಕನು ವಾಹನ ಚಾಲನೆ ಮಾಡುತ್ತಿದ್ದನು. 3-4 ಗಂಟೆ ಪ್ರಯಾಣವಾಯಿತು. ವಾಹನವು ಪಕ್ಕದ ಜಿಲ್ಲಾ ಕೇಂದ್ರ ತಲುಪಿತು. ಆಗ ಶ್ರೀ ಗುರುನಾಥರು ಇನ್ನೂ ಸ್ವಲ್ಪ ದೂರ ಮುಂದೆ ಹೋಗಬೇಕು ಎಂದು ಹೇಳಿ ಊರಿನಿಂದ ಹೊರಹೋಗುವ ರಸ್ತೆಯಲ್ಲಿ 2-3 ಕಿಲೋಮೀಟರ್ನಷ್ಟು ದೂರವನ್ನು ಆ ವಾಹನದಲ್ಲಿ ಕ್ರಮಿಸಿದ ಮೇಲೆ, ಅದೋ ಅಲ್ಲಿ ನೋಡಿ, ರಸ್ತೆಯ ಎಡಬದಿಯಲ್ಲಿ ಅವನು ಹೋಗುತ್ತಿದ್ದಾನೆ, ನೀವಾರೂ ಇಳಿಯಬೇಡಿ, ವಾಹನವನ್ನು ಅವನ ಬಳಿ ನಿಲ್ಲಿಸಿ ಎಂದರು. ಅದರಂತೆ ವಾಹನವು ಆ ಯುವಕನ ಬಳಿ ಹೋಗಿ ನಿಂತಿತು. ನೋಡಿದರೆ ಪರಮಾಶ್ಚರ್ಯ, ಅವನೇ ಆ ಗಣ್ಯ ವ್ಯಕ್ತಿಯ ಮಗ.
ತಂದೆ ಮಗನನ್ನು ಬಾಚಿ ತಬ್ಬಿಕೊಂಡು ಅತ್ತು ಬಿಟ್ಟರು. ಹೀಗೇಕೆ ಮಾಡಿದೆ, ಬಾ ಮನೆಗೆ ಹೋಗೋಣ ಎಂದು ತಮ್ಮ ವಾಹನದಲ್ಲಿ ಕೂರಿಸಿದರು. ಆನಂದ ಬಾಷ್ಪಗಳೊಂದಿಗೆ ಗುರುಗಳ ಪಾದಗಳಿಗೆ ನಮಿಸಿ ಕೃತಜ್ಞತೆ ಸಲ್ಲಿಸಿದರು. ಎಲ್ಲರೂ ವಾಪಸಾದರು ಎಂದು ಸ್ವಾಮೀಜಿ ಆ ಅಚ್ಚರಿಯ ಪ್ರಸಂಗದ ವಿವರಣೆಯನ್ನು ಪೂರ್ಣಗೊಳಿಸಿದರು ಎಂಬಲ್ಲಿಗೆ 27ನೇ ಅಧ್ಯಾಯವು ಕೊನೆಗೊಳ್ಳುವುದು. ಜೈ ಗುರುದೇವ ದತ್ತ.